ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ Chaitra's Creationsಗೆ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ವಾಟರ್ ಫಿಲ್ಟರ್ನ ಬರೀ ಆರ್ ಒ ಯು ವಿ ಆ ರೀತಿದಂಥ filters ಯೂಸ್ ಮಾಡ್ತಾಯಿದ್ದೀವಿ. ಸೊ ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನೀರಿನಲ್ಲಿರುವಂತಹ ಮಿನರಲ್ಸ್ ಆಗಲಿ ಇದಾಗಲಿ ಎಲ್ಲದೂ ಪೂರ್ತಿಯಾಗಿ ಫಿಲ್ಟ್ರಾಗಿ ಮಕ್ಕಳಲ್ಲಿ ಇಮ್ಯುನಿಟಿ ಕಡಿಮೆ ಆಗ್ತಾ ಇದೆ ಅನ್ನೋದು ಒಂದು ರಿಸರ್ಚಿಂದ ತಿಳಿದು ಬಂದಿದೆ ಅಂತೆ. ಸೊ ನಮ್ಮ ಮನೇಲೂ ಕೂಡ ಅದು ಆರ್ ಒ ಫಿಲ್ಟರ್ನ ಯೂಸ್ ಮಾಡ್ತಾ ಇರೋದು. ನಾ ಆದ್ದರಿಂದ ನೋಡೋಣ ಅಂತ ಹೇಳಿಬಿಟ್ಟು ಈಗ ನಾನು ಈ ರೀತಿಯಾದಂತಹ ಹಳೆ filters ಅಂತ ಹೇಳಿದ್ರೆ ಸ್ಟೀಲ್ ಫಿಲ್ಟರ್ ಮುಂಚೆ ಯೂಸ್ ಮಾಡ್ತಾ ಇದ್ವಲ್ಲ, ಅದೇ ರೀತಿ ಇದು ಯೂಸ್ ಮಾಡೋಣ ಅಂತ ಮೇಲಿಂದ ತೆಗ್ದಿದ್ದೀನಿ. ಅದು ಫಿಲ್ಟರ್ ಏನಾಗಿದೆ ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಕ್ಯಾಂಡಲ್ ಇರುತ್ತಲ್ಲ, ಕ್ಯಾಂಡಲ್ಲು ಹೊರಟೋಗಿದೆ. ಇದು ಕ್ಲೀನಾಗಿ ಫಿಲ್ಟರ್ ಆಗ್ತಾಯಿಲ್ಲ, ತುಂಬ ಹಳೇದಾದ್ರಿಂದ. ಸೊ ಇದನ್ನು ತಂದು ಹಾಕಬೇಕು. ಇದು ನಾನು ಹೊಸ ತರಿಸಿದ್ದೀನಿ. ಆವಾಗಿಂದೆಲ್ಲ ಹೇಗಿರ್ತಿತ್ತಪ್ಪ ಅಂತ ಹೇಳಿದ್ರೆ, ತೊಗೊಂಡು ಬಂದುಬಿಟ್ಟು ಮುಕ್ಕಾಲು ಗಂಟೆ ಕಾಯಿಸಿ ಅದನ್ನು ನೀರಲ್ಲಿ ನಾಲ್ಕೈದು ಸರಿ ನೀರು ಚೇಂಜ್ ಮಾಡಿಬಿಟ್ಟು ಆ ರೀತಿ ಎಲ್ಲ ರಗಳೆ ಅನಿಸೋದು. ಈ ರೀತಿಯಾಗಿ ಹೊಸದಾಗಿ ಬಂದಿರುವಂತಹ ಟೆಕ್ನಾಲಜಿ ಏನಂತ ಹೇಳಿದ್ರೆ, ನೀರಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆದರೆ ಇದನ್ನು ಕುದಿಸ್ಬೇಕು ಅಂತ ನನಗನ್ಸುತ್ತೆ. ಯಾಕಂದರೆ ಇದು ಇದು ನೋಡಿ, ಇದು ಎಲ್ ಎಲ್ ಎಮ್ ಅಂತ ಹೇಳಿಬಿಟ್ಟು perfect cookwares water filter candles. ಇದು ಹಳೆ ಫಿಲ್ಟ್ರ್ ಬರ್ತಿತ್ತು, ಸ್ಟೀಲ್ ಫಿಲ್ಟರು, ಎಲ್ಲರ ಮನೇಲೂ ಕೂಡ ಇರ್ತಾಯಿತ್ತು. ಈ ರೀತಿಯಾದಂಥ ಫಿಲ್ಟರ್ ಯೂಸ್ ಮಾಡೋದ್ರಿಂದ ಆ ನೀರಲ್ಲಿರುವಂತಹ ಮಿನರಲ್ಸು ಆಗಲಿ ಇದಾಗಲಿ ಯಾವುದೂ ಹೋಗೋದಿಲ್ಲ ಪೂರ್ತಿಯಾಗಿ. ಆದರೆ ಫಿಸಿಕಲ್ ಫಿಲ್ಟ್ರ್ ಆಗುತ್ತೆ, ಅಂದರೆ ಕಸ ಧೂಳು ಆ ಥರದ್ದೆಲ್ಲ ಕ್ಲೀನ್ ಆಗುತ್ತೆ. ಇದನ್ನು ಯೂಸ್ ಮಾಡೋದೇ ಒಳ್ಳೆಯದು. ಸೊ ನಾನು ಅದನ್ನು ಮತ್ತೆ ಈಗ ಇನ್ಸ್ಟಾಲ್ ಮಾಡಲಿಕ್ಕೆ ನೋಡ್ತಾ ಇದ್ದೀನಿ. ನಿಮ್ಗೆ ಅದನ್ನು ಹೇಗೆ ಇನ್ಸ್ಟಾಲ್ ಮಾಡೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಕೊನೆ ತನಕ ನೋಡಿ. ಇದು ನೋಡಿ, ಈ ರೀತಿಯಾಗಿ ಹೊಸ ರೀತಿಯಾದಂಥ ಫಿಲ್ಟರು. ಇದರ ಮೇಲ್ಗಡೆ ವೈಟ್ ಕಲರು ಕೋಟಿಂಗ್ ಇದೆ. ಸೊ ನಾನು ಇದನ್ನು ಫಿ ನೀರಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಬಟ್ ಇದನ್ನು ಹಾಗೆ ಕುಡಿಯೋದಕ್ಕೂ ಮನಸ್ಸು ಬರಲ್ಲ, ಯಾವ ರೀತಿ ಕೆಮಿಕಲ್ ಇರುತ್ತೆ ಅನ್ನೋದು ಒಂಥರ ಭಯ ಇರುತ್ತೆ. ಸೊ ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ತನಕ ಕುದಿಸ್ಬೇಕು ಅಂತ ಹೇಳಿಬಿಟ್ಟು ಈ ಇದ್ರ ಮೇಲೆ ಹಿಂದ್ಗಡೆ ಇನ್ಸ್ಟ್ರಕ್ಷನ್ ಇದರಲ್ಲಿ ಬರೆದಿದ್ದಾರೆ. ಇದನ್ನು ಹೇಗೆ ಇನ್ಸ್ಟಾಲ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿ.
ಹಾಗೆಯೇ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ. ಈಗ ಇದೆ ನೋಡಿ ಹೊಸ ಥರದ್ದು, ಅಂದರೆ ಈಗ ಟೆಕ್ನಾಲಜಿ ಚೇಂಜ್ ಆಗಿದೆ. ಅದು ಹಳೆ ಫಿಲ್ಟ್ರ್ನಷ್ಟು ದಪ್ಪನಾಗಿಲ್ಲ, ಇದು ತುಂಬ ಸ್ಲಿಮ್ ಆಗಿದೆ. ಮತ್ತು ಇದು ಯಾವುದೇ ರೀತಿಯಾಗಿ ಕುದಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರೂ ಕೂಡ ನಾನು ಇದನ್ನು ಒಂದು ಕಾಲು ಗಂಟೆಯಷ್ಟು ಕುದಿಸ್ತೀನಿ. ಇದ್ರ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು ವೈಟ್ ಪೌಡರ್ ಟೈಪು ಇದೆ. ಸೊ ಇದನ್ನು ನಾನೇನು ಮಾಡಬೇಕು, ಕ್ಲೀನಾಗಿ ಒರೆಸ್ಬಿಟ್ಟು ಅಥವಾ ಇದನ್ನು ನೀಟಾಗಿ ಒಂದು ಸರಿ ತಣ್ಣೀರಲ್ಲಿ ತೊಳೆದು ಆಮೇಲೆ ನೀರಿನಲ್ಲಿ ಹಾಕಿ ಕುದಿಸ್ತೀನಿ ಒಂದು ಕಾಲು ಗಂಟೆಯಷ್ಟು. ಇದು ನೀರನ್ನು ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಪೋರ್ಸ್ ಎಲ್ಲ ಕ್ಲೀನಾಗಿ ಓಪನ್ ಆಗುತ್ತೆ. ಆವಾಗ ನೀರು ಕ್ಲೀನಾಗಿ ಫಿಲ್ಟರ್ ಆಗುತ್ತೆ. ಸೊ ನಾನೀಗ ಒಂದು ಪಾತ್ರೆಯಲ್ಲಿ ಮುಕ್ಕಾಲಷ್ಟು ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಾಗಿದೆ ಇದು. ಇದರಲ್ಲಿ ನಾನು ಈ ಒರೆಸಿರೋಂತಹ filters ನ ಹಾಕ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಮುಳುಗೋ ಹಾಗೆ ಹಾಕಿಬಿಟ್ಟು ಒಂದು ಕಾಲು ಗಂಟೆಯಷ್ಟು ಕುದಿಸ್ತೀನಿ. ಅದು ಹಾಗೆಯೇ ನೀರಿನಲ್ಲಿ ಬಿಟ್ಟಾಗ ಅದು ನೀರು ಒಳಗಡೆ ಹೀರ್ಕೊಳ್ಳುತ್ತೆ. ಅದು ಸಣ್ಣ ಸಣ್ಣ ಪೋರ್ಸ್ ಇರುತ್ತಲ್ಲ, ಅದು ಕ್ಲೀನಾಗಿ ನೀರು ಒಳಗಡೆ ಹೀರ್ಕೊಂಡು ಹೊರಗಡೆ ಬಿಡುತ್ತೆ. ಸೊ ಅದರಿಂದ ಕ್ಲೀನಾಗಿ ಪೋರ್ಸ್ ಎಲ್ಲ ಕ್ಲೀನಾಗಿ ನಾವು ಮತ್ತೆ ನೀರನ್ನು ಹಾಕಿದಾಗ ಅದು ನೀಟಾಗಿ ಫಿಲ್ಟರ್ ಆಗುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಸ್ಮೆಲ್ ಕೂಡ ಇರೋದಿಲ್ಲ. ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು. ಸೊ ನಾ ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ನೀರಲ್ಲಿ ಕುದಲಿಕ್ಕೆ ಇಡ್ತಾಯಿದ್ದೀನಿ. ಎರಡನ್ನು ಕೂಡ ನೀಟಾಗಿ ನೀರಿನಲ್ಲಿ ಮುಳುಗೋ ಹಾಗೆ ಮುಳುಗಿಸಿದ್ದೀನಿ. ಇದು ನೀವು ನೋಡ್ತಾ ಇರ್ಬೋದು, ಅದು ಒಳಗಡೆ ನೀರನ್ನ ಎಳ್ಕೊಳ್ತಾ ಇದೆ. ಅದು ಒಳಗಡೆ ಖಾಲಿ ಜಾಗ ಇರುತ್ತೆ. ಸೊ ಅದು ನೀರನ್ನು ಪೂರ್ತಿಯಾಗಿ ಹೀರ್ಕೊಳ್ತಾ ಇದೆ. ಅದು ತುಂಬಿದ ಮೇಲೆ ಅದು ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಈಗ ಹಳೆ ಫಿಲ್ಟ್ರಿಂದು ಸ್ಕ್ರೂನ ತೆಗೆದುಬಿಟ್ಟು ಆ filters ನ ಎರಡನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಇದು ತುಂಬ ಹಳೆಯದಾಗಿರೋದ್ರಿಂದ ನೆಟ್ಟೆಲ್ಲ ತುಂಬ ಟೈಟ್ ಆಗಿಬಿಟ್ಟಿದೆ. ಅದನ್ನು ನೀಟಾಗಿ ತೆಗೆದುಬಿಟ್ಟು ಒರೆಸಿ ಆಮೇಲೆ ಈ ಹೊಸ ಫಿಲ್ಟರ್ನ ನಾನು ಅದಕ್ಕೆ ಫಿಕ್ಸ್ ಮಾಡಿಕೊಂಡು ನೋಡಿ, ಇದು ಹಳೆ ಫಿಲ್ಟರು, ಇದನ್ನು ತೆಗೆದಿದ್ದೀನಿ. ಎರಡನ್ನು ರಿಮೂವ್ ಮಾಡೋಣ.
ಇದು ನೋಡಿ, ಇದು ಹಳೇದು, ಇದು ಯೂಸ್ಡ್ ಆಗಿರೋದು. ಇದೇನೋ ಕ್ಲೀನಾಗಿ ಫಿಲ್ಟ್ರ್ ಆಗ್ತಾ ಇಲ್ಲ, ಎಷ್ಟು ಯೂಸ್ ಆಗಿದೆ ಅಂತ. ಇದೆಲ್ಲ ಫುಲ್ ಪೋರ್ಸ್ ನೋಡ್ತಾ ಇರ್ಬೋದು ನೀವು. ಇದು ನೋಡಿ, ಇದು ಹೊಸದು. ಇದನ್ನು ಅದೇ ನಾನು ಕುದಿಸಿ ಈಗ ಸ್ವಲ್ಪ ಡ್ರೈ ಮಾಡಿ ಒರೆಸಿಟ್ಟಿದ್ದೀನಿ. ಇದನ್ನು ಫಿಕ್ಸ್ ಮಾಡೋಣ ಈಗ ಇದಕ್ಕೆ ಫಿಲ್ಟ್ರಿಗೆ. ಇದನ್ನು ಫಿಕ್ಸ್ ಮಾಡಿದ ಮೇಲೆ ಎರಡು ಸಾರಿ ನೀರನ್ನ ತೆಗೆದು ಚೇಂಜ್ ಮಾಡ್ತೀನಿ ನಾನು. ಆ ನಂತರ ಯೂಸ್ ಮಾಡ್ಬೋದು.